ಕೆಸರಿನಲ್ಲಿ ಅರಳಿದ ಭುಯ್ಯಾರ್ ಗ್ರಾಮದ ಕಮಲ. ಹೌದು ವೀಕ್ಷಕರೇ, ಭುಯ್ಯಾರ್ ಗ್ರಾಮದ ನೀಲವ್ವ ಮತ್ತು ಶರಣಪ್ಪ ತಳಕೇರಿ ಇವರು ಬಡ ಕುಟುಂಬದ ಹಿರಿಯ ಪುತ್ರ. ತನ್ನ ಕಷ್ಟದ ಜೀವನದಲ್ಲಿ ಕೂಡ ಸಮಾಜದಲ್ಲಿ ಜನರ ಸೇವೆ ಮಾಡುತ್ತಾ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಎಂದು ಇಂಡಿ ತಾಲೂಕಾ ಜೆ ಡಿ ಎಸ್ ಅಧ್ಯಕ್ಷರಾದ ಬಿ ಡಿ ಪಾಟೀಲ್ ಹರ್ಷ ವ್ಯಕ್ತಪಡಿಸಿದರು. ಮೈಸೂರು ಅಸೋಸಿಯೇಷನ್ ಮುಂಬೈ ಆವರಣದಲ್ಲಿ ಇಂಟರ್ನ್ಯಾಷನಲ್ ಹ್ಯೂಮನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ಅಂದರೆ ಯು ಎಸ್ ಎ ವತಿಯಿಂದ ಭುಯ್ಯಾರ್ ಗ್ರಾಮದ ಯುವ ನೇತಾರ, ಜೆ ಡಿ ಎಸ್ ಮುಖಂಡರು ನಾಗೇಶ್ ತಳಕೇರಿ ಇವರಿಗೆ ಅಧ್ಯಕ್ಷರು A N G S and national international cultural doctor Mahesh Gowda ಇವರ ಅಧ್ಯಕ್ಷತೆಯಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಹಾಗಾದರೆ ಆ ಸುಮಧುರ ಘಟನೆ ವೀಕ್ಷಕರೇ, ನೋಡೋಣ ಬನ್ನಿ.
ತಲಕೇರಿ ಸೋಷಿಯಲ್ ಸರ್ವಿಸಸ್, ಸಮಾಜ ಸೇವೆ, ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ.